ಸ್ವಾಮೀಜಿಯವರೇ, ತಾವು 8ನೇ ತಾರೀಕಿಗೆ ತಾವು ಸುದ್ದಿಗೋಷ್ಠಿ ಮಾಡಿ ಬೆಂಗಳೂರಿನಲ್ಲಿ ನನ್ನ ಸ್ವತಂತ್ರ ನಿಲುವು ನಾನು ಸ್ಪಷ್ಟಪಡಿಸ್ತಾ ಇದ್ದೇನೆ, ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದು ನಿಶ್ಚಿತ ಅಂತ ತಾವು ಹೇಳ್ತಾ ಇದ್ದೀರಿ. ಧಾರವಾಡಕ್ಕೆ ಬರುವುದು ತಮಗೆ ಸ್ವಾಗತ ಕೋರ್ತಾ ಇದ್ದಾರೆ. ಏನು ಉದ್ದೇಶ? ಇದು ರಾಜಕಾರಣ ಆಗುತ್ತಾ, ಇದು ಹೋರಾಟ ಆಗುತ್ತಾ?
ಒಬ್ಬ ರಾಷ್ಟ್ರದ ಅಭಿಮಾನಿಯಾಗಿ ಈ ರಾಜ್ಯದ ಈ ನಾಡಿನ ಹಿತಕ್ಕಾಗಿ ನಾನು ಆ ರಂಗವನ್ನು ಪ್ರವೇಶಿಸ್ತಾ ಇರೋದ್ರಿಂದ ಅಭಿಮಾನಿಗಳು, ಸ್ವಾಭಿಮಾನಿಗಳು ಸಹಜವಾಗಿ ಸ್ವಾಗತ ಮಾಡಿಕೊಳ್ಳುವಂತಹದ್ದು ಅವರ ಸಂಸ್ಕೃತಿಯಾಗಿದೆ. ಬಹುಶಃ ನಾಳೆ 11ನೇ ತಾರೀಕಿಗೆ ಮಧ್ಯಾಹ್ನ 3:30ರಿಂದ 4 ಗಂಟೆಗೆ ನಮ್ಮನ್ನ ನೆಹರು ಮೈದಾನಕ್ಕೆ ಸ್ವಾಗತ ಮಾಡ್ಕೊಂತೀವಿ ಅಂತ ಹೇಳಿದ್ದಾರೆ. ನಾವು ಆ ಸಮಯಕ್ಕೆ ಬರ್ತೇವೆ. ಅಭಿಮಾನಿ ಇದ್ದವರು ಅಲ್ಲಿಗೆ ಯಾರಾದರೂ ಬಂದೇ ಬರ್ತಾರೆ.
ಸ್ವಾಗತ ಕೋರುವಂತ ಹಿನ್ನೆಲೆಯಲ್ಲಿ ನಿಮ್ಗೇನೋ ಪಾದಯಾತ್ರೆ ಮುಖಾಂತರದಿಂದ ಒಂದು ಭಕ್ತಾದಿಗಳಿಂದ ನಿಮ್ಗೇನು ಸ್ವಾಗತ ಕೋರ್ತಾ ಇದ್ದಾರೆ, ಇದು ಒಂದು ರಾಜಕಾರಣಕ್ಕೆ ಮೆಸೇಜ್ ಹೋಗುತ್ತಲ್ವಾ ಇದು? ಯಾಕಂದ್ರೆ ಇದೊಂದು ನಿಮ್ದು ಹೋರಾಟ ಇರುವುದು ಲಿಂಗಾಯತರ ವಿರುದ್ಧಕ್ಕಿಂತ ಜಾತ್ಯತೀತವಾಗಿ ನಾವು ಹೋರಾಟ ಮಾಡ್ತಾ ಇದ್ರಿ. ಈ ಹೋರಾಟದಲ್ಲಿ ಇದು ಚುನಾವಣೆ ಅಸ್ತ್ರವಾಗೋದಿಲ್ಲ
ಅಲ್ರಿ, ಚುನಾವಣೆಗೆ ನಿಂತ ಮೇಲೆ ಮತ್ತೆ ಇನ್ನೇನಿದೆ?
ಅಲ್ಲಲ್ಲ, ಅಂದ್ರೆ ಇದು ರಾಜಕಾರಣಕ್ಕೆ ಅಸ್ತ್ರವಾಗೋದಿಲ್ಲ ಅಂತೇಳಿ.
ಇಲ್ಲ, ಚುನಾವಣೆ ನಡೆದಿರೋದ್ರಿಂದ ಇದು ಚುನಾವಣೆಯ ವಿಚಾರಣೆಯ ಹೊರತಾಗಿ ಮತ್ತೊಂದು ವಿಚಾರ ಅಲ್ಲ.